ಇದೆ ಇಲ್ಲಿ.
ಲಕ್ಷ್ಮಣ ಕರೆತ್ತ.
ಬಹಳ ಆಶ್ಚರ್ಯ ಅಂತಂದ್ರೆ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಮ್ಮೆಯ ಒಂದು ಆರಾಧನಾ ಒಂದು ಆಟ
ವಾಮಂಜೂರು ತಿರುವೈಲು ಗುತ್ತದಕ್ಕಳು.
ಈ ತುಳುನಾಡಿನಲ್ಲಿ ಇರ್ತಕ್ಕಂಥ ನಾಲ್ಕು ಆರಾಧನಾ ಕಲೆಗಳಲ್ಲಿಯೂ ಈ ಕಂಬಳವೂ ಕೂಡ ಒಂದು. ಅದು ಬಾರ್ಕೂರು ಸಂಸ್ಥಾನದಿಂದ ನಾವಿವತ್ತು ಬಂದಿದ್ದು. ಈ ಕಂಬಳ ಹುಟ್ಟಿದ ಜಾಗವೇ ಬಾರ್ಕೂರು. ಕ್ರಿಸ್ತ ಶಕ 7ನೇ ಶತಮಾನದಲ್ಲಿ ತುಂಗಮ್ಮ ಹೆಗ್ಗಡ್ತಿ ಅನ್ನುವಂತಹ ರಾಣಿ ಮೈಸಂದಾಯನ ಆರಾಧನೆ ಮಾಡಲಿಕ್ಕೋಸ್ಕರ ಒಂದು ರಾತ್ರಿ ಹನಿಯಲ್ಲಿ ಕುಳಿತು ಆರಾಧನೆಯನ್ನು ಮಾಡಿ ಎರಡನೇ ದಿವಸ ಕೋಣಗಳನ್ನು ಗದ್ದೆನಲ್ಲಿ ಓಡಿಸಿ, ಕೆಸರು ಎಲ್ಲಿವರೆಗೆ ಓಡಿಸ್ಬೇಕು ಕೋಣಗಳನ್ನ ಅಂತಂದ್ರೆ ಮಣ್ ಇದೇ ಕಂಪ ಹೋಗಿದ್ದೆ ಕಂಪ ಬುಳ್ಳ ಕಂಪ ಬುಳ್ಳ ಅಂತ ಹೇಳಿ ಅದು ಕಂಬಳ್ಳ ಆಯ್ತು ಅನ್ನುವಂಥದ್ದು ಇತಿಹಾಸ.
ವಾಮಂಜೂರು ತಿರುವೈಲ್ಗುತ್ತು ಅಭಿಷೇಕ್ ನವೀನ್ ಚಂದ್ರ ಆಳ್ವೇರ್ನ ವಾಮಂಜೂರು.
ಬಹಳಷ್ಟು ಇತಿಹಾಸಗಳು ಆನಂತರ ಏನೇನೋ ಆಗೋಯ್ತು. ತುಳುನಾಡಿನಲ್ಲೇ ಬಹಳಷ್ಟು ಜನರಿಗೆ ಕಂಬಳದ ಹುಟ್ಟಿನ ಇತಿಹಾಸವೇ ಗೊತ್ತಿಲ್ಲದೆ ಇರುವ ಹಾಗೆ ಮರೆಮಾಚಿ ಹೋಗಿದೆ. ಇತಿ ಹ ಅಸ ಅಂತ ಇದ್ದದ್ದು ಇದೇ ರೀತಿಯಾಗಿ ನಡೆದ ಘಟನೆ ಎನ್ನುವಂಥದ್ದೇ ಇತಿಹಾಸ. ಈ ಅರಸರು ನಾಲ್ಕನೆಯ ಆರಾಧನಾ ಪದ್ಧತಿಯಾಗಿ ಈ ಕಂಬಳವನ್ನು ಆರಿಸಿಕೊಂಡ್ರು. ಅಲ್ಲಿಂದ ಇಲ್ಲಿಯವರೆಗೆ ಬಹಳಷ್ಟು ಬೀಡಿನಲ್ಲಿ, ಅರಸು ಮನೆತನದಲ್ಲಿ, ಗುತ್ತು ಮನೆತನದಲ್ಲಿ,
ಕುಂಡೋಳಿ ಶ್ರೀ ದುರ್ಗಾ
ಗ್ರಾಮಸ್ಥರಲ್ಲಿ ಈ ಹಬ್ಬವಾಗಿ ಬರ್ತಾ ಬರ್ತಾ ಇವತ್ತು ಕಂಬಳ ಬಹಳ
ಕುಂಡೋಳಿ ಸುಧೀರ್ ಪದ್ಮನಾಭ ಶೆಟ್ಟರ್ನ ಕುಂಡೋಳಿ.
ಮಂಗಳೂರಿನ ಕಂಬಳವನ್ನು ನೋಡ್ಲೇಬೇಕು ಅಂತ ಹೇಳಿ ನಾವು ಬಯಸಿ ಬಂದ್ವು.
ಕುಂಡೋಳಿ
ಇಲ್ಲಿ ಬಂದು ನೋಡುವಾಗ ಈ ಜನರ ಉತ್ಸಾಹ, ಜಾತ್ರೆ ನೋಡಿದಾಗ ಸಂತೋಷ ಆಗತ್ತೆ. ಅದು ಆಯೋಜನೆಗೆ ಒಳಪಟ್ಟಿರ್ತಕ್ಕಂಥ ಎಲ್ಲ ಯುವಕರುಗಳು ಸಂಪ್ರದಾಯದ ತುಳುನಾಡಿನ ಪಂಚೆ ಉಟ್ಟು ಆ ಪಂಚೆ ಡ್ರೆಸ್ ನಲ್ಲಿ ಇರೋದೇ ಒಂದು ಶೋಭೆ ತರ ಕಾಣ್ತಾ ಇದೆ.
ಹಾ ಹಾ
ಇದು ತುಳುನಾಡಿನ ಹೆಮ್ಮೆಯ ಯುವಕರುಗಳನ್ನ ಸಂಘಟಿತಗೊಳಿಸಲಿಕ್ಕೆ ಈ ಕಂಬಳ ಬಹಳಷ್ಟು ಒಂದು ಹೆಸರಾಗ್ತಾ ಇದೆ.
ಮೂಡುಬಿದ್ರೆ ಹೊಸಪೇಟೆ ಏರಿ ಮಾರು ಬೈದೇರು.
ಹೇಳ್ತಾ ಎಲ್ಲ ಕಂಬಳಕ್ಕೆ ಬಂದಿರತಕ್ಕಂತ, ಕೋಣಗಳನ್ನು ತಂದಿರತಕ್ಕಂಥ ಎಲ್ಲ ಆ ಕ್ರೀಡಾಪಟುಗಳಿಗೆ ಶುಭವನ್ನ ಹಾರೈಸ್ತೇವೆ. ಹಾಗೆ ಈ ಆಯೋಜನೆ ಮಾಡಿರ್ತಕ್ಕಂತಹ ನಮ್ಮ ಸಂಸದರಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಅವರು ಹಾಗೂ ನಮ್ಮ ಪ್ರಕಾಶ್ ಶೆಟ್ಟಿ ಅವರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರ ಸಂಪೂರ್ಣ ಟೀಮಿಗೂ ಸಹ ಯಶಸ್ಸನ್ನ ಆ ಭಗವಂತ ಕೊಡ್ಲಿ ಅಂತ ಆಶಿಸಿ ನಮ್ಮ ಎರಡು ಮಾತುಗಳನ್ನ ಸ್ವಾಮಿಯ ಪಾದಕ್ಕೆ ಹಾಕ್ತಾ ಇದ್ದಾರೆ.
ಓ
ರಾಜೀವ್ ಶೆಟ್ಟರ್ ಉಳ್ಳೇರಾ?
ಮಂಗಳೂರು 9ನೇ ವರ್ಷದ ಕಂಬಳೋತ್ಸವದ ವೇದಿಕೆಯಲ್ಲಿ ಆಳ್ವಾಸ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರು,
ಶ್ರೀ ಸ್ವಾಮಿ ಧಾಮ ಹೊಳಕಟ್ಟು ಕುಂಬಾಶಿದ ದೇಲಂಪಾಡಿ ಮೈಯಲ ಉಮೇಶ್ ವರ್ಣರು ಲಕ್ಷ್ಮಣ ಕರೆಟ್ಟಿ.
ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರುವಂತಹ ಮೋಹನ್ ಆಳ್ವ ಅವರು ನಮ್ಮ ಜೊತೆಗಿದ್ದಾರೆ. ಆದರಣೀಯರಿಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಆದರಣೀಯ ಮೋಹನ್ ಆಳ್ವ ಅವರಿಗೆ.